ಇಲ್ಲಿ ನೋಡ್ರಿ, ಈಗ ಪಾರ್ಸೆಲ್ ಬಂದದ ನೋಡ್ರಿ. ಏನಂದ್ರೆ ಇದು ಏನಂದ್ರ ಇಂಥ ಇಂಥ ದೊಡ್ಡ ಪ್ಲಗ್ ಅದ ನೋಡ್ರಿ. ಯಾಕಂದ್ರೆ ಹರಿಯನ್ ಬರ್ರಿ ಹಿಂಗ.
ವಾವ್.
ಅದ್ರ ನೋಡ್ರಿ, ಯಾಕಂದ್ರ ನಾ ಅಲ್ಲಿ ಗೇಮ್ ಆಡ್ತೀನಲ್ಲ, ಅಲ್ಲಿ
ಇಲ್ಲಿಗೆ ಮಾಡ್ತಾನಲ್ಲ.
ಹಾಂ, ಅಲ್ಲಿ ಗೇಮ್ ಆಡ್ತೀನಲ್ಲ, ಅದಕ್ಕೆ ಇದು ವೈರ್ ಅಲ್ಲಿಗೆ ತಗೊಂಡೋಗ್ಲಕ್ಕ ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಇದು ಏರ್ ಫೈಬರ್ ಅದು ಎಲ್ಲ ಇದಕ್ಕೆ ಚುಚ್ಚಿನಲ್ಲ, ಅದಕ್ಕೆ ಮತ್ತೆ ಇದು ಸಪ್ರೇಟ್ ಇದು ಒಂದು ವೈರ್ ಆ ಕಡೆ ಆದ್ರೆ ಈಸಿ ಆಗ್ತದೆ ಹಿಂಗೆ ತಿರುಗಿ ಆಡಕ್ಕೆ. ಅದಕ್ಕೆ ಇದು ಕಾಲಾಗ ಅಡ್ಡ ಬರ್ತೈತಿ ಇಲ್ಲಿ. ಅದ್ರ ಸಲುವಾಗಿ ಈಗ ಟನ್
ವಾವ್.
ನೋಡ್ರಿ, ಈಗ ನೋಡ್ರಿ ಹೆಂಗದ. ಟನ್ ಮಸ್ತ್ ಮಸ್ತ್ ಅದ. ಎಷ್ಟಿದು ಅಂದ್ರೆ ಎಂಟುನೂರದ ಮೂವತ್ತು ರೂಪಾಯಿ ನೋ ಹತ್ತೊಂಬತ್ತು ರೂಪಾಯಿ ನೋಡ್ರಿ. ಮೊದಲು ಎಷ್ಟು ತರಿಸಿದಂದ್ರೆ ಏಳ್ನೂರು ರೂಪಾಯಿ ತರಿಸಿದೆ. ಅದು ಸ್ವಲ್ಪ ಆಫರ್ ಇತ್ತು, ಇದು ಸ್ವಲ್ಪ ರೊಕ್ಕ ಜಾಸ್ತಿ, ನೂರು ರೂಪಾಯಿ ಜಾಸ್ತಿ. ಇಲ್ಲಿ ನೋಡ್ರಿ, ಏನೋ ಇಲ್ಲತ್ತೀನಿ ಅಂದ್ರೆ ಪೈಪ್ ಇಲ್ಲತ್ತೀನಿ ನೋಡ್ರಿ ನಮ್ಮಾಲಕ್ ಮನೆಗೆ. ಇಲ್ಲಿ ನೋಡ್ರಿ, ಈಗ ಇದು ಸಾಮಾನು ಮತ್ತೆ ಇದು ನೋಡ್ರಿ ಎಷ್ಟು ದೊಡ್ಡದು ಅದ ಇದ್ರಲ್ಲಿ. ಇದೇನಂದ್ರ ಹೊಸ ಮನೆಗೆ ಕಟ್ಟಾಕಂತ ಕಟ್ಟಾರಲ್ಲ, ಅದು ಬಾತ್ರೂಮ್ ಪೈಪ್ ಅದ ನೋಡ್ರಿ. ಇದು ನಾ ಕುಂತೀನಲ್ಲ, ನಾ ಕುಂತಾಗ ಪುಡಕ್ ಬಿ ಬಾತ್ರೂಮ್ದ ಏನ ಆದ್ ನೋಡ್ರಿ ಒಂದ್ ಸಾಮಾನು ಸಿಮೆಂಟ್ ಸೀಟ್ನೊಳಗ ಅದು ಸೀಟ್ ಅದಲ್ಲ, ಸೀಟ್ನೊಳಗ ಹಾಕಿನ ಅದು. ಹೆಂಗೋ ಇಲ್ಲತ್ತೀನಿ ನೋಡ್ರಿ. ಈಗ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರ ಟರ್ನ್ ಮಾಡಮಂದ್ರ ನೋಡಿ, ಟರ್ನ್ ಮಾಡ್ಬೇಕು. ಈಗ ಹಿಂಗ ಹಿಂಗ್ ಬರ್ತದ ನೋಡ್ರಿ, ಹಿಂಗ್ ಟರ್ನ್ ಮಾಡಕ್. ಈ- ಈ ಕಡೆ ಈ ಸೈಡ್ ಟರ್ನ್ ಮಾಡಕ್ ಚಲೋ, ಆದ್ರೆ ಈ ಸೈಡ್ ಟರ್ನ್ ಮಾಡ್ಬೇಕಂದ್ರ ಭಾಳ ಕಷ್ಟ. ಯಾಕಂದ್ರೆ ಈ ಕಡೆಯಿಂದ ಗಾಡಿಗಳು ಅಲ್ಲಿ ಮೇನ್ ರೋಡ್ ಅಲ್ಲಿ ಒಂದೇ ಅದ. ಈಗ ಮುಂದೆ ಒಂದ್ ಮೇನ್ ರೋಡ್ ಅದ ದೊಡ್ಡದು ನೋಡಿ. ನೋಡ್ರಿ ಆ ಟರ್ನ್ ಒಳ್ಳದ್ ನೋಡ್ರಿ. ಇಲ್ಲಿ ನೋಡ್ರಿ, ಪಬ್ಲಿಕ್ ನೋಡ್ರಿ ಮುಂದಾಗ ಲಾರಿಗೆ. ಬ್ಲಾಗ್ ಹೆಂಗ್ ಮಾಡ್ಲಿ ನಾ ಈಗ? ಮುಂದೆ ಹಿಡಿಯಕ್ ಆಗಲ್ಲ, ಯಾಕಂದ್ರ ಮುಂದೆ ನೋಡ್ಬೇಕಾಗ್ತದ. ಇಲ್ಲಿ ನೋಡ್ರಿ ಈಗ. ಒಳ್ಳೇದೆ ಒಳ್ಳೇದೆ, ಹೆಂಗನ ಒಳ್ಳೇದೆ. ಹೂವ ಗಾಡಿ ಬರ್ಲತ್ತದಪ್ಪ ಮುಂದ. ಇದೊಂದು ಪಾರ ಐತಂದ್ರ ನೋಡು. ಆಡ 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 ಆಡ. ಇಲ್ಲೊಂದು ಒಳ್ಳೆ ಬೇಕು ಆಯ್ತು, ನಮ್ಮಾಲಕ್ ಮನಿನೇ ಬರ್ತದೆ ಈಗ. ಇಲ್ಲೊಂದು ಸಾಲಿ ಅದ ಕೊಂಡೆಲ್ವಲ್ಲ ನೋಡ್ರಿ. ಇಲ್ಲೇ ಮನಿ ಕೊಳಕ್ ನೋಡ್ರಿ. ಇಲ್ಲಿ ನೋಡ್ರಿ ಬಂತು ಇಳಿಸ್ಬೇಕು ಇಳಿಸು. ಬರ್ರಿ ಹೋಗಂಬ್ರಿ.
ಬರ್ರಿ, ಇದೊಂದು ಕೊಡಮ್ರಿ.
दुकान में ही रहते तुम?
हाँ, काम करते हो इधर शेट की दुकान में।
क्या अभी क्या चल रहा है तोला?
आ, एक सिक्सटी।
सिक्सटी फिर बढ़ गया?
हाँ।
फोर्टी फाइव था ना?
फोर्टी फाइव था, फिर बढ़ गया इस तोले को।
बढ़ता है।
चांदी दो हजार छः सौ हो रहा।
हाँ, वो कम हो गया।
वो कम हो गया, सोना नहीं कम हो रहा।
सोना फोर्टी फाइव था ना चार पाँच दिन।
फोर्टी फाइव था, फिर बढ़ गया, फिक्स नहीं रहते।
फिर बढ़ गया। कम रहेगा पैसा, हाथ से पकड़ के खरीदने का।
हाँ, ಪಬ್ಲಿಕ್ ಫುಲ್ रहता। ಇದೆ ನೋಡ್ರಿ ನಮ್ಮ ಮಾಲಕ್ ಕಿರಾಯಿ ಇದ್ದ ಮನಿ ನೋಡ್ರಿ. ಬಂಗಾರ ರೇಟ್ ಎಷ್ಟಾದಂದ್ರೆ ಇವತ್ತು ಇವತ್ತು ಯಾವ ಬ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಇದು ಇದು ಯಾವ್ದು ಕೊಡಿಸ್ತೀನಿ ಅಂತ. ಇವತ್ತು ಶನಿವಾರ ಅದು. ಇವತ್ತು ನಮ್ಮ ಮಾಲಕ್ ಊರಿಗೆ ಹೋಗ್ತಾನೆ ನೋಡ್ರಿ. ಇವತ್ತು ಸಂಜೆಕಿ ನಾಲ್ಕು ಗಂಟೆಗೆ ಅನ್ನೋಂಗ. ಮತ್ತೆ ಒಂದು ವಾರ ಬರಲ್ಲ ನಮ್ಮ ಮಾಲಕ್, ಯಾಕಂದ್ರೆ ಮದ್ವೆ ಆದಂತ ಅದಕ್ಕೆ ಹೊಂಟಾನ, ರಾಜಸ್ಥಾನ್ಗೆ ಹೊಂಟಾನ ಇಲ್ಲಿ ಯಾದಗಿರಿಲಿಂದ.
ಕಟ್ ಕಡಿ ಮಾಡ್ಬೇಕು ಒಂದ್ ಐದು ಇನ್ನೊಂದ್ ಏಳು ಎಂಟು ಹಾಲು ಹುಳಕ್ಕಿಟ್ಟು ದೊಡ್ಡ ಬಂಡಿ ಇಡ್ಬೇಕು.
ಕಾಲು
ಆ ಕಡೆ ಹೋದ್ರೆ ನೀರು ಬಾಟ್ಲಿ ಅದೇ.
ಇಲ್ಲಿ ನೋಡ್ರಿ. ಹಾಯ್ ಹೆಲೋ ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ. ಇವ್ರು ನೋಡ್ರಿ ಸಾಲಿ ಅಂತ ಈಗ ಬಂದಾರ. ನಾವು ಊಟಕ್ಕೆ ಬಂದಿ ನೋಡ್ರಿ ಈಗ. ಅದೇ ಟೈಮಿಗೆ ಇವ್ರಿಗೆ ಸಿಗ್ತಾರೆ ಈಗ. ಈಗ ಬಂದಿರಲ್ಲ ಕಾಳ, ನಾ ಬಿ ಊಟಕ್ಕೆ ಬಂದೀನಿ. ಇವ್ರಿಗೆ ಸಾಲಿ ಬಿಟ್ಟ ಸಾಲಿ ಬಿಟ್ಟದ, ನಾ ನಾ ಊಟಕ್ಕೆ ಬಂದೀನಿ ನೋಡ್ರಿ. ಈಗ ತಿನ್ನೋ ಅಲ್ಲೇ ತಗೋಬೇಕಂತ ಮಾಡಿದೆ, ತಿನ್ಬೇಕಂತ ಮಾಡಿದೆವು. ಹಸುವಾಗಿತ್ತಲ್ಲ, ಯಾಕಂದ್ರೆ ಊಟಕ್ಕೆ ನಾಲ್ಕು ಗಂಟೆ ನಾಲ್ಕುವರೆ ಆಗ್ಯದ ನೋಡ್ರಿ ಈಗ. ಈಗ ಸಾಲಿ ಬಿಟ್ಟದ ಸಾಲಿ ಬಿಟ್ಟದ ನಾವು ಊಟಕ್ಕೆ ಬಂದೀನಿ. ಎಲ್ಲೋ ನಮಸ್ಕಾರ ಎಲ್ಲರೂ, welcome to my blog. ಇವತ್ತು ಬ್ಲಾಗ್ ಮಾಡೋಕ್ಕಾಗಿಲ್ಲ, ಗಿರಾಕ್ ಜಿಗ್ಗಿದ್ವು ಅದಕ್ಕೆ. ಆದಷ್ಟು ಇವತ್ತಿನ ಬ್ಲಾಗ್ ಮಸ್ತ್ ಮಾಡ್ತೀನಿ. ಬರ್ರಿ ಊಟ ಮಾಡಂದ್ರೆ ಏನೇನಾದ್ರು ನೋಡ್ರಿ ಊಟಕ್ಕೂ. ಅವ್ರಿಕಾಯಿ ಪಲ್ಯ ಅದ, ಮತ್ತು ಒಣಗಿ ಸಾರು ರಾತ್ರಿ ಅಂದಿದ್ದು, ಅನ್ನ ರೊಟ್ಟಿ ಅದ. ಈಗ ನೋಡ್ರಿ, ಈಗ ಇನ್ನು ಬೆಳ ಕರ್ದಿಲ್ಲ ನೋಡ್ರಿ, ನಾ ಈಗ ಬರಕ್ಕೆ ಬಿಟ್ಟಿನಿ. ನಮ್ಮ ಒಳಗಡೆ ಎಬ್ಬಿಸ್ತೀನಿ ಚಾ ಸಂಕಟ. ಅಬ್ಬಾ, ನಮ್ಮ ಅವ್ವ ಎದ್ದು ಹೋಗ್ಯಾಳು ನೋಡ್ರಿ. ಈಗ ಇದೇನು ಅಬ್ಬಾ, ಇದ್ರ ಆಟ ನೋಡ್ರಿ. ಈಗ ಮರಿಗಳು ಇವಕ್ಕೆ ಹೊರಗೆ ಹೋಗ್ಬೇಕು ಈಗ, ಹೌದಿಲ್ಲ? ಹೊರಗೆ ಹೋಗ್ಬೇಕಿಲ್ಲ ನೋಡ್ರಿ, ಹೆಂಗೆ ಬರ್ಲತ್ತ. ಹೊರಗೆ ಹೋಗ್ಬೇಕು ಈಗ. ಇಂಥ ಕಡೆಗೆ ಓಡ್ತತ್ತಲ್ರಿ. ನಾಯಿಗೆ ಏನೈತಿ, ಕುತ್ತಿಗೆ ಸಿಕ್ಕಿ ಅಂತ ಹೊಡೆ ಹೋಗ್ಲತ್ತದಲ್ಲ ಹಿಂಗೆ ಕುತ್ತಿಗೆ ಸಿಗ್ತದ. ಇಟ್ಟು ಹ್ಞೂ ರೊಟ್ಟಿ ತಿನ್ನಕ್ಕಂತ ನೋಡ್ರಿ ಈಗ. ಖಡಕ್ ರೊಟ್ಟಿ ತಿನ್ಲತ್ತ ಮರಿ ಮರಿ. ಆವಾಗ ಮನುಷ್ಯರು ಕರುಮ್ ಕರುಮ್ ಕರುಮ್.